ಸ್ನೇಹಿತರೆ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾವು ಸಾವಿರದ ಒಂಬೈನೂರ ಅರವತ್ತೈದು ಹಾಗೂ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧದಲ್ಲಿ ಭಾರತ ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಅಪರಿಚಿತ ಹೀರೋ ಹಾಗೂ ಫೀಲ್ಡ್ ಮಾರ್ಷಲ್ ಮಾಣಿಕ್ ಷಾರವರು ಆಸ್ಪತ್ರೆಯಲ್ಲಿ ತಮ್ಮ ಕೊನೆ ದಿನಗಳಲ್ಲಿ ಪದೇ ಪದೇ ಕನವರಿಸುತ್ತಿದ್ದ ಆ ಅಪರಿಚಿತ ವ್ಯಕ್ತಿಯ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಅದಕ್ಕೂ ಮುಂಚೆ ಒಂದು ವಿನಂತಿ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಪ್ರೋತ್ಸಾಹ ಹಾಗೂ ಬೆಂಬಲ ನನಗೆ ಇನ್ನಷ್ಟು ವಿಷಯಗಳನ್ನು ಪ್ರಸ್ತುತಪಡಿಸಲು ಸ್ಫೂರ್ತಿಯನ್ನು ನೀಡುತ್ತೆ. ಎರಡು ಸಾವಿರ ಎಂಟನೇ ಇಸವಿಯಂದು ಫೀಲ್ಡ್ ಮಾರ್ಷಲ್ ಮಾಣಿಕ್ ಷಾರವರು ಅನಾರೋಗ್ಯದ ಕಾರಣ ತಮಿಳುನಾಡಿನ ಊಟಿ ಸಮೀಪದ ವೆಲ್ಲಿಂಗ್ಟನ್ ಬಳಿಯ ಸೇನಾ ಆಸ್ಪತ್ರೆಗೆ ದಾಖಲಾಗಿರ್ತಾರೆ. ಆ ಸಮಯದಲ್ಲಿ ಅವರು ಅರೆಪ್ರಜ್ಞಾ ಸ್ಥಿತಿಯಲ್ಲಿದ್ದಾಗ ಪಾಗಿ ಎನ್ನುವ ಹೆಸರನ್ನು ಪದೇ ಪದೇ ಕನವರಿಸಿಕೊಳ್ತಾ ಇರ್ತಾರೆ. ಒಂದು ದಿನ ಅಲ್ಲಿಯ ಡಾಕ್ಟರ್ ಒಬ್ಬರು ಕುತೂಹಲ ತಡೆಯಲಿಕ್ಕಾಗದೆ ಕೇಳಿಯೇ ಬಿಡ್ತಾರೆ, ಸರ್ ಯಾರು ಈ ಪಾಗಿ ಅಂತ. ಅರೆ ಪ್ರಜ್ಞಾ ಸ್ಥಿತಿಯಲ್ಲಿದ್ದಾಗಲೂ ಸಹ ಸಾವಿರದ ಒಂಬೈನೂರ ಅರವತ್ತೈದು ಹಾಗೂ ಎಪ್ಪತ್ತೊಂದರ ಎರಡು ಯುದ್ಧಗಳನ್ನು ಭಾರತಕ್ಕಾಗಿ ಜಯಿಸಿಕೊಟ್ಟಿದ್ದ ಫೀಲ್ಡ್ ಮಾರ್ಷಲ್ ಮಾಣಿಕ್ ಷಾರಂತವರೇ ನೆನೆಸಿಕೊಳ್ತಾ ಇದ್ದಾರೆ ಅಂದರೆ ಆ ಪಾಗಿ ಎನ್ನುವ ವ್ಯಕ್ತಿ ಯುದ್ಧಗಳಲ್ಲಿ ಭಾರತ ಪಾಕಿಸ್ತಾನ ವಿರುದ್ಧ ಗೆಲ್ಲಲು ಅದಿನೆಂಥ ಮಹತ್ವದ ಪಾತ್ರವನ್ನು ವಹಿಸಿದ್ದಿರಬಹುದು ಎನ್ನುವುದನ್ನು ನಾವು ಊಹಿಸಬಹುದು. ರಾಂಚೋಡ್ ದಾಸ್ ರಾಬರಿ ಎಂದು ಕರೆಯಲ್ಪಡುವ ಇವರು ಸಾವಿರದ ಒಂಬೈನೂರ ಒಂದರಲ್ಲಿ ಅಂದಿನ ಅವಿಭಜಿತ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದ ಪೇಡಾಪುರ್ ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ತಂದೆಯ ಹೆಸರು ಸಾವಾಬಾಯ್ ಹಾಗೂ ತಾಯಿ ಹೆಸರು ನತೀಬಾ. ಅವರು ರಾಬರಿ ಸಮುದಾಯಕ್ಕೆ ಸೇರಿದವರಾಗಿದ್ದು ವೃತ್ತಿಯಲ್ಲಿ ಗೋ ಸಾಕಾಣಿಕೆಯನ್ನ ಮಾಡ್ತಾ ಇರ್ತಾರೆ. ರಾಂಚೋಡ್ ದಾಸ್ ಅವರಿಗೆ ಪೇಡಾಪುರದಲ್ಲಿ ಮುನ್ನೂರು ಎಕರೆ ಜಮೀನಿರುತ್ತೆ. ಅಲ್ಲಿ ಅವರು ಹಸು, ಎಮ್ಮೆ, ಎತ್ತುಗಳು, ಕುರಿ, ಮೇಕೆ ಸೇರಿದಂತೆ ಸುಮಾರು ಮುನ್ನೂರಕ್ಕೂ ಅಧಿಕ ಜಾನುವಾರುಗಳನ್ನು ಸಾಕ್ತಾ ಇರ್ತಾರೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ಸ್ವಾತಂತ್ರ್ಯಗೊಂಡು ವಿಭಜನೆಯಾದಾಗ ರಾಂಚೋಡ್ ದಾಸ್ ಕುಟುಂಬ ಪಾಕಿಸ್ತಾನದಲ್ಲೇ ಉಳಿಯಲು ನಿರ್ಧಾರ ಮಾಡ್ತಾರೆ. ಆ ಸಮಯದಲ್ಲಿ ಅವರ ಕುಟುಂಬ ಅಲ್ಲಿಯ ಸ್ಥಳೀಯ ನಿವಾಸಿಗಳು, ಪೊಲೀಸರು ಹಾಗೂ ಪಾಕ್ ಸೇನೆಯಿಂದ ಕಿರುಕುಳ ಮತ್ತು ದೌರ್ಜನ್ಯಗಳನ್ನು ಎದುರಿಸಬೇಕಾಗುತ್ತೆ. ಆ ನಂತರ ಅವರ ಕುಟುಂಬ ಭಾರತಕ್ಕೆ ಬರಲು ನಿರ್ಧಾರ ಮಾಡುತ್ತೆ. ಅವರು ಪಾಕಿಸ್ತಾನದಿಂದ ಭಾರತಕ್ಕೆ ಬಂದ ಘಟನೆಯಂತೂ ಅತ್ಯಂತ ರೋಚಕತೆಯಿಂದ ಕೂಡಿದೆ. ಒಂದು ದಿನ ಪಾಕಿಸ್ತಾನದ ಮೂರು ಜನ ಪೊಲೀಸರು ಅವರ ಮನೆಗೆ ಬಂದು ಕಿರುಕುಳ ಕೊಡೋಕ್ಕೆ ಶುರು ಮಾಡ್ತಾರೆ. ರಾಂಚೋಡ್ ದಾಸ್ ಆ ಮೂವರು ಪೊಲೀಸರನ್ನು ಕೊಂದು ಅವರ ಶವಗಳನ್ನು ಬಚ್ಚಲು ಮನೆಯಲ್ಲಿ ಬಚ್ಚಿಟ್ಟು ಕುಟುಂಬ ಸಮೇತ ಭಾರತಕ್ಕೆ ಪರಾರಿಯಾಗ್ತಾರೆ. ಭಾರತಕ್ಕೆ ಬರೋ ಎಲ್ಲ ರಹಸ್ಯ ಮಾರ್ಗಗಳನ್ನು ಅರಿತಿದ್ದ ಅವರು ಅಂಥ ಕಷ್ಟಕರ ಸಮಯದಲ್ಲೂ ಸಹ ತಮ್ಮೆಲ್ಲ ಕುಟುಂಬ ಸದಸ್ಯರೊಂದಿಗೆ ಹಾಗೂ ತಮ್ಮೆಲ್ಲ ಜಾನುವಾರುಗಳ ಸಮೇತ ಭಾರತಕ್ಕೆ ಪರಾರಿಯಾಗುವಲ್ಲಿ ಯಶಸ್ವಿಯಾಗಿರ್ತಾರೆ. ಭಾರತಕ್ಕೆ ಬಂದ ನಂತರ ಅವರ ಕುಟುಂಬ ಗುಜರಾತಿನ ಗಡಿಭಾಗದ ಬನಸ್ಕಾಂತ ಜಿಲ್ಲೆಯ ಮೊಜಾಲ್ ಲಿಂಬಾಲಾ ಎನ್ನುವ ಪ್ರದೇಶದಲ್ಲಿ ವಾಸ ಮಾಡಲು ಶುರು ಮಾಡುತ್ತೆ. ಪಾಕಿಸ್ತಾನದ ಮೂವರು ಯೋಧರನ್ನು ಕೊಂದು ಪರಾರಿಯಾಗಿದ್ದ ರಾಂಚೋಡ್ ದಾಸ್ ಬಗ್ಗೆ ಮಾಹಿತಿ ನೀಡುವವರಿಗೆ ಪಾಕ್ ಸರ್ಕಾರ ಆ ಸಮಯದಲ್ಲಿ ಐವತ್ತು ಸಾವಿರ ರೂಪಾಯಿಗಳ ಬಹುಮಾನ ನೀಡುವುದಾಗಿ ಘೋಷಣೆ ಮಾಡಿರುತ್ತೆ.
ಪಾಗಿ ಅನಕ್ಷರಸ್ಥರಾಗಿದ್ದರೂ ಸಹ ಅವರಿಗೆ ವಿಶೇಷವಾದ ಕಲೆಯೊಂದು ಸಿದ್ಧಿಸಿತ್ತು. ನೆಲದ ಮೇಲೆ ಪ್ರಾಣಿಗಳದ್ದೇ ಆಗಲಿ ಮನುಷ್ಯರದ್ದೇ ಆಗಲಿ ಹೆಜ್ಜೆ ಗುರುತುಗಳು ಕಂಡುಬಂದರೆ ಆ ಹೆಜ್ಜೆ ಗುರುತು ಯಾವ ಪ್ರಾಣಿಯದ್ದು ಹಾಗೂ ಅಲ್ಲಿ ಎಷ್ಟು ಪ್ರಾಣಿಗಳಿದ್ದಾವೆ ಅಂತ ಹೇಳ್ತಾ ಇದ್ರು. ಅಷ್ಟೇ ಅಲ್ಲ, ಮನುಷ್ಯರ ಹೆಜ್ಜೆ ಗುರುತುಗಳು ಕಂಡುಬಂದರೆ ಅದು ಸ್ತ್ರೀ ಅಥವಾ ಪುರುಷರದ್ದ ಅಂತ ಗುರುತಿಸ್ತಾ ಇದ್ರು. ಆ ಹೆಜ್ಜೆ ಗುರುತುಗಳ ಮೂಲಕ ವ್ಯಕ್ತಿಯ ತೂಕ, ಅಲ್ಲಿ ಎಷ್ಟು ಜನ ಓಡಾಡಿದ್ದಾರೆ ಹಾಗೂ ಅವರು ಅಲ್ಲಿ ಎಷ್ಟು ದೂರ ಕ್ರಮಿಸಿರ್ತಾರೆ ಎನ್ನುವುದರ ಬಗ್ಗೆ ಸಹ ನಿಖರವಾಗಿ ಮಾಹಿತಿಯನ್ನು ಹೇಳುವಂಥ ಅದ್ಭುತವಾದ ಕಲೆ ಮತ್ತು ಸಾಮರ್ಥ್ಯ ಅವರಲ್ಲಿತ್ತು. ಆ ಸಮಯದಲ್ಲಿ ಅವರ ಈ ಸಾಮರ್ಥ್ಯವನ್ನು ಕಂಡು ಆಶ್ಚರ್ಯಗೊಂಡ ಲಿಂಬಾಳದ ಗ್ರಾಮಸ್ಥರು ಆ ನಂತರ ಅವರನ್ನು ಗ್ರಾಮದ ಕಾವಲುಗಾರನಾಗಿ ನೇಮಿಸ್ತಾರೆ. ಆ ಸಮಯದಲ್ಲಿ ಹೆಜ್ಜೆ ಗುರುತುಗಳನ್ನು ಗುರುತಿಸುವ ಅವರ ಸಾಮರ್ಥ್ಯದ ಮೂಲಕ ಹಲವಾರು ಸಂದರ್ಭಗಳಲ್ಲಿ ಕಳ್ಳರನ್ನು ಹಿಡಿಯಲು ನೆರವಾಗ್ತಾರೆ. ಈ ವಿಷಯ ತಿಳಿದ ಅಲ್ಲಿನ ಬನಸ್ಕಾಂತಾದ ಪೊಲೀಸ್ ಅಧೀಕ್ಷಕರಾಗಿದ್ದ ವನರಾಜ್ ಸಿಂಗ್ ಎನ್ನುವವರು ಇವರಲ್ಲಿದ್ದ ನೈಪುಣ್ಯತೆ ಮತ್ತು ಸಾಮರ್ಥ್ಯವನ್ನು ಕಂಡು ಅವರನ್ನು ಅಲ್ಲಿಯ ಪೊಲೀಸ್ ವಿಭಾಗದಲ್ಲಿ ಮಾರ್ಗದರ್ಶಕರಾಗಿ ನಿಯುಕ್ತಿ ಮಾಡ್ತಾರೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮಾರ್ಗದರ್ಶಕರಾಗಿ ನಿಯುಕ್ತಿಗೊಂಡ ರಣಛೋಡ್ ದಾಸ್ ಅವರಿಗೆ ಆ ಸಮಯದಲ್ಲಿ ವಯಸ್ಸು ಐವತ್ತೆಂಟಾಗಿರುತ್ತೆ. ಯಾರೇ ಆಗಲಿ ನಿವೃತ್ತಿಗೊಳ್ಳುವ ವಯಸ್ಸದು. ಆ ನಂತರದ ಕೆಲ ದಿನಗಳಲ್ಲಿ ಭಾರತೀಯ ಸೇನೆ ಅವರನ್ನು ಸ್ಕೌಟ್ ಆಗಿ ನೇಮಕ ಮಾಡಿಕೊಳ್ಳುತ್ತೆ. ಸೇನೆಯಲ್ಲಿ ಸ್ಕೌಟ್ ಎಂದರೆ ಒಂದು ಸೇನಾ ತುಕಡಿಯು ಮುಂದುವರಿಯುತ್ತಿರುವ ಸಂದರ್ಭಗಳಲ್ಲಿ ಅದಕ್ಕಿಂತಲೂ ಕೆಲ ಗಂಟೆಗಳ ಕಾಲ ಮುಂದೆ ಹೋಗಿ ಶತ್ರುಗಳ ಬಗ್ಗೆ, ಅಲ್ಲಿಯ ಚಲನವಲನಗಳ ಬಗ್ಗೆ ಮಾಹಿತಿಯನ್ನು ನೀಡುವವರನ್ನು ಸ್ಕೌಟ್ ಅಂತ ಕರೀತಾರೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಶುರುವಾಗುತ್ತೆ. ಪಾಕ್ ಸೇನೆ ಭಾರತದ ಕಚ್ ಪ್ರದೇಶದ ಮೇಲೆ ದಾಳಿ ಮಾಡಿ ಅಲ್ಲಿ ಹಲವಾರು ಪ್ರದೇಶಗಳನ್ನು ವಶಪಡಿಸಿಕೊಂಡಿರುತ್ತೆ. ಪಾಕ್ ಸೇನೆ ಅಲ್ಲಿನ ಗುಡ್ಡಗಾಡು ಅರಣ್ಯ ಪ್ರದೇಶಗಳಲ್ಲಿ ಅಡಗಿ ಕುಳಿತು ಭಾರತೀಯ ಸೇನೆಯ ಬೇರೆ ಪೋಸ್ಟ್ಗಳ ಮೇಲೆ ದಾಳಿ ಮಾಡಿ ಆ ಪೋಸ್ಟ್ಗಳನ್ನು ವಶಪಡಿಸಿಕೊಳ್ಳಲು ಪ್ರಯತ್ನಿಸ್ತಾ ಇರುತ್ತೆ. ಭಾರತೀಯ ಸೇನೆಗೆ ಈ ಸಮಯದಲ್ಲಿ ಸಾಕಷ್ಟು ನಷ್ಟ ಉಂಟಾಗಿರುತ್ತೆ. ಈ ಸಮಯದಲ್ಲಿ ಭಾರತೀಯ ಸೇನೆಯ ನೆರವಿಗೆ ರಣಛೋಡ್ ದಾಸ್ ಧಾವಿಸ್ತಾರೆ. ತಮ್ಮ ಹೆಜ್ಜೆ ಗುರುತುಗಳನ್ನು ಗುರುತಿಸುವ ಕೌಶಲ್ಯದ ಮೂಲಕ ವಿಧಾನ್ಕೋಟ್ ಪ್ರದೇಶದಲ್ಲಿ ಸಾವಿರದ ಇನ್ನೂರು ಸೈನಿಕರು ಜಮಾಯಿಸುವುದರ ಕುರಿತು ನಿಖರ ಮಾಹಿತಿಯನ್ನು ನೀಡಿ ಅಲ್ಲಿನ ಪರಿಸ್ಥಿತಿಯನ್ನು ನಿಭಾಯಿಸುವ ಬಗ್ಗೆ ಹೇಳಿ ಸೈನಿಕರು ವಿಧಾನ್ಕೋಟ್ಗೆ ತಲುಪುವ ರಹಸ್ಯ ಮಾರ್ಗಗಳನ್ನು ಹೇಳ್ಕೊಡ್ತಾರೆ. ಇದಾದ ಬಳಿಕ ಭಾರತೀಯ ಸೇನೆ ಸನ್ನದ್ಧವಾಗಿ ಪಾಕ್ ಸೇನೆಯ ಮೇಲೆ ದಾಳಿ ಮಾಡಿ ಬಹಳಷ್ಟು ಸೈನಿಕರನ್ನು ಹತ್ಯೆ ಮಾಡುತ್ತೆ, ನೂರಾರು ಸೈನಿಕರನ್ನು ಬಂಧಿಸುತ್ತೆ. ಸಕಾಲದಲ್ಲಿ ನಿಖರ ಮಾಹಿತಿಯನ್ನು ಕೊಟ್ಟಿದ್ದರಿಂದ ಭಾರತೀಯ ಸೇನೆ ಆ ಯುದ್ಧದಲ್ಲಿ ಗೆಲುವನ್ನು ಸಾಧಿಸುತ್ತೆ. ಯುದ್ಧದ ನಂತರವೂ ಸಹ ಹಲವಾರು ಸಂದರ್ಭಗಳಲ್ಲಿ ರಣಛೋಡ್ ದಾಸ್ ಅವರು ಸೇನೆಗೆ ನೆರವಾಗ್ತಾ ಇರ್ತಾರೆ. ಆ ನಂತರ ಮತ್ತೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದಲ್ಲಿ ರಣಛೋಡ್ ದಾಸ್ ಒಂಟೆ ಮೂಲಕ ಪಾಕಿಸ್ತಾನದ ಗಡಿ ಪ್ರದೇಶವನ್ನು ತಲುಪ್ತಾರೆ. ಪಾಕಿಸ್ತಾನದ ಗಡಿ ಪ್ರದೇಶವಾದ ದೋರಾ ಭಾಗದಲ್ಲಿ ಪಾಕ್ ಸೇನೆ ಬೀಡು ಬಿಟ್ಟಿದ್ದು ಅಲ್ಲಿಂದ ದಾಳಿ ನಡೆಸಲಿದೆ ಅನ್ನೋ ಮಾಹಿತಿಯನ್ನು ಭಾರತೀಯ ಸೇನೆಗೆ ರವಾನೆ ಮಾಡ್ತಾರೆ. ಈ ಸಮಯದಲ್ಲಿ ಭಾರತೀಯ ಸೇನೆ ದೋರಾದ ಪಾಕ್ ಸೇನೆ ಮೇಲೆ ದಾಳಿ ಮಾಡುತ್ತೆ. ಆ ಸಮಯದಲ್ಲಿ ಭಾರತದ ಬಳಿ ಇನ್ನೇನು ಶಸ್ತ್ರಾಸ್ತ್ರಗಳು, ಮದ್ದುಗುಂಡುಗಳು ಖಾಲಿಯಾಗಲಿವೆ ಎನ್ನುವ ಸಂದರ್ಭದಲ್ಲಿ ರಣಛೋಡ್ ದಾಸ್ ಅವರು ಒಂಟೆಯ ಮೂಲಕ ಐವತ್ತು ಕಿಲೋಮೀಟರ್ ದೂರ ಕ್ರಮಿಸಿ ಭಾರತೀಯ ಸೇನೆಗೆ ಸಕಾಲದಲ್ಲಿ ಶಸ್ತ್ರಾಸ್ತ್ರಗಳನ್ನು, ಮದ್ದುಗುಂಡುಗಳನ್ನು ಪೂರೈಸ್ತಾರೆ. ಭಾರತವು ಈ ಯುದ್ಧದಲ್ಲಿ ಪಾಕಿಸ್ತಾನ ವಿರುದ್ಧ ಗೆದ್ದು ದೋಹಾ ಪ್ರದೇಶದ ಮೇಲೆ ತನ್ನ ಆಧಿಪತ್ಯವನ್ನು ಸ್ಥಾಪಿಸುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದಲ್ಲೂ ಸಹ ರಣಛೋಡ್ ದಾಸ್ ಅವರು ಭಾರತೀಯ ಸೇನೆಗೆ ಮಹತ್ವದ ಮಾಹಿತಿಯನ್ನು ನೀಡುವ ಮೂಲಕ ಭಾರತದ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ಗೆಲುವಿನ ನಂತರ ಮಾಣಿಕ್ ಷಾ ಅವರು ರಣಛೋಡ್ ದಾಸ್ ಅವರನ್ನು ಭೇಟಿಯಾಗಲು ಬಯಸಿ ಅವರನ್ನು ಕರೆತರಲು ಸೇನಾ ಹೆಲಿಕಾಪ್ಟರನ್ನು ಕಳಿಸ್ತಾರೆ. ಹೆಲಿಕಾಪ್ಟರ್ ಸ್ವಲ್ಪ ದೂರ ಹಾರಿದ ನಂತರ ಮತ್ತೆ ರಣಛೋಡ್ ದಾಸ್ ಅವರು ಹೆಲಿಕಾಪ್ಟರನ್ನು ಹಿಂತಿರುಗಲು ಹೇಳ್ತಾರೆ. ಆ ನಂತರ ತಾವು ಮರೆತು ಬಂದಿದ್ದ ಕೈ ಚೀಲವನ್ನು ತೆಗೆದುಕೊಂಡು ಹೆಲಿಕಾಪ್ಟರ್ ಹತ್ತುತ್ತಾರೆ. ಸೇನಾ ಶಿಷ್ಟಾಚಾರದ ಪ್ರಕಾರ ಪೈಲಟ್ ಚೀಲವನ್ನು ತೆಗೆದು ನೋಡಿದಾಗ ಅದರಲ್ಲಿ ಎರಡು ರೊಟ್ಟಿ, ಒಂದು ಈರುಳ್ಳಿ ಹಾಗೂ ಹುರುಳಿಕಾಳಿನ ಖಾದ್ಯ ಮಾತ್ರ ಇರುತ್ತೆ. ಇದನ್ನು ನೋಡಿ ಪೈಲಟ್ ಆಶ್ಚರ್ಯಗೊಳ್ತಾನೆ. ಕಾರಣ, ಜನರಲ್ ಹೇಳಿ ಕಳಿಸಿದ್ದಾರೆ ಎಂದ ಮೇಲೆ ಯಾವುದಾದರೂ ಪ್ರಮುಖ ಡಾಕ್ಯುಮೆಂಟ್ಸ್ ಆ ಚೀಲದಲ್ಲಿ ಇರಬಹುದು ಅಂತ ಭಾವಿಸಿರ್ತಾರೆ. ಆನಂತರ ಮಾಣಿಕ್ ಷಾ ಅವರು ತಡ ಆಗಿದ್ದರ ಬಗ್ಗೆ ಪೈಲಟಲ್ಲಿ ಕೇಳಿದಾಗ ಪೈಲಟ್ ಆ ಕುರಿತು ಕಾರಣವನ್ನು ಹೇಳ್ತಾರೆ. ಆ ನಂತರ ಮಾಣಿಕ್ ಷಾ ಅವರು ಕೈಚೀಲವನ್ನು ತೆರೆದು ನೋಡಿ ಅದರಲ್ಲಿದ್ದ ಎರಡು ರೊಟ್ಟಿ, ಈರುಳ್ಳಿ ಹಾಗೂ ಹುರುಳಿಕಾಯಿ ಖಾದ್ಯವನ್ನು ನೋಡಿ ಕ್ಷಣಕಾಲ ಭಾವುಕರಾಗ್ತಾರೆ. ರಣಛೋಡ್ ದಾಸರ ಮುಗ್ಧತೆ, ಅವರ ಸರಳತೆಯನ್ನು ನೋಡಿ ಅವರ ಕಣ್ಣು ಸಹ ತೇವವಾಗುತ್ತೆ. ಆನಂತರ ಮಾಣಿಕ್ ಷಾ ಅವರು ರಣಛೋಡ್ ದಾಸ್ ಅವರು ತಂದಿದ್ದ ಆಹಾರದಲ್ಲಿ ಒಂದು ರೊಟ್ಟಿಯನ್ನು ಅವರೊಂದಿಗೆ ಹಂಚಿಕೊಂಡು ತಿಂದು ಅಂದಿನ ರಾತ್ರಿ ಅವರೊಂದಿಗೆ ಊಟವನ್ನು ಮಾಡಿರ್ತಾರೆ. ಭಾರತೀಯ ಸೇನೆಯಲ್ಲಿ ರಣಛೋಡ್ ದಾಸರ ಪಾತ್ರ ಎಷ್ಟು ಮಹತ್ವದಾಗಿತ್ತು ಅಂದರೆ, ಸ್ವತಃ ಫೀಲ್ಡ್ ಮಾರ್ಷಲ್ ಮಾಣಿಕ್ ಷಾ ಅವರೇ ಇವರಿಂದ ಪ್ರಭಾವಿತರಾಗಿ ಇವರ ಹೆಸರಿನಲ್ಲಿ ಪಾಗಿ ಎಂದು ಹೊಸ ಹುದ್ದೆಯನ್ನೇ ಸೃಷ್ಟಿಸಿರ್ತಾರೆ. ಪಾಗಿ ಎಂದರೆ ಮಾರ್ಗದರ್ಶಕ ಎಂದರ್ಥ. ಮರುಭೂಮಿಯಲ್ಲಿ ದಾರಿ ತೋರಿಸುವವನನ್ನ ಪಾಗಿ ಎಂದು ಕರೀತಾರೆ. ಆದ್ದರಿಂದ ಮಾಣಿಕ್ ಷಾ ಅವರು ರಣಛೋಡ್ ದಾಸ್ ಅವರನ್ನು ಪ್ರೀತಿಯಿಂದ ಪಾಗಿ ಅಂತ ಕರೆಯಲಾರಂಭಿಸ್ತಾರೆ. ಆನಂತರ ರಣಛೋಡ್ ದಾಸ್ ರಾಬರಿ ಆಗಿದ್ದ ಅವರು ರಣಛೋಡ್ ದಾಸ್ ಪಾಗಿ ಅಂತ ಕರೆಯಲ್ಪಡ್ತಾರೆ. ಇದೇ ತಮ್ಮ ಪ್ರೀತಿಯ ಪಾಗಿಯನ್ನೇ ಫೀಲ್ಡ್ ಮಾರ್ಷಲ್ ಮಾಣಿಕ್ ಷಾ ಅವರು ತಮ್ಮ ಕೊನೆಗಾಲದಲ್ಲಿ ಆಸ್ಪತ್ರೆಯಲ್ಲಿದ್ದಾಗ, ಅರೆ ಪ್ರಜ್ಞಾವಸ್ಥೆ ಸ್ಥಿತಿಯಲ್ಲಿದ್ದಾಗ ಪಾಗಿ ಪಾಗಿ ಅಂತ ಕನವರಿಸ್ತಾ ಇರ್ತಾರೆ. ಹಾಗಾದರೆ ಯುದ್ಧಗಳಲ್ಲಿ ಪಾಗಿಯವರು ಭಾರತೀಯ ಸೇನೆಯ ಗೆಲುವಿನಲ್ಲಿ ಅದೆಷ್ಟು ಮಹತ್ವದ ಪಾತ್ರವನ್ನು ವಹಿಸಿರಬಹುದೆಂಬುದರ ಅರಿವಾಗುತ್ತೆ. ರಣಛೋಡ್ ದಾಸರ ನೆರವಿನಿಂದ ಸಾವಿರದ ಒಂಬೈನೂರ ಅರವತ್ತೈದು ಹಾಗೂ ಎಪ್ಪತ್ತೊಂದರ ಯುದ್ಧದಲ್ಲಿ ಸಾವಿರಾರು ಭಾರತೀಯ ಯೋಧರ ಪ್ರಾಣ ಉಳಿದಿತ್ತು ಅಂತ ಹೇಳಲಾಗುತ್ತೆ. ರಣಛೋಡ್ ದಾಸ್ ಪಾಗಿಯವರ ಐತಿಹಾಸಿಕ ಕೊಡುಗೆಗಾಗಿ ಭಾರತೀಯ ಸೇನೆಯಿಂದ ಅವರಿಗೆ ಸಂಗ್ರಾಮ್ ಸೇವಾ ಪದಕ, ಮೆರಿಟೋರಿಯಸ್ ಸೇವೆಗಾಗಿ ಪೊಲೀಸ್ ಪದಕ, ಭಾರತೀಯ ಪೊಲೀಸ್ ಪದಕ ಹಾಗೂ ಸಾವಿರದ ಒಂಬೈನೂರ ಅರವತ್ತೈದರ ಸಮರ ಸೇವಾ ಸ್ಟಾರ್ ಪದಕವನ್ನು ನೀಡಿ ಭಾರತೀಯ ಸೇನೆ ಗೌರವಿಸಿದೆ. ಅಷ್ಟೇ ಅಲ್ಲ, ರಣಛೋಡ್ ದಾಸ್ ಪಾಗಿಯವರ ಗೌರವಾರ್ಥವಾಗಿ ಅಂತಾರಾಷ್ಟ್ರೀಯ ಗಡಿ ಪ್ರದೇಶದಲ್ಲಿರುವ ಬಿ ಎಸ್ ಎಫ್ ಸೇನಾ ಪೋಸ್ಟ್ ಎದುರು ಅವರ ಪ್ರತಿಮೆಯನ್ನು ಸ್ಥಾಪಿಸಿ ಆ ಪೋಸ್ಟ್ಗೆ ರಣಛೋಡ್ ದಾಸ್ ಪಾಗಿ ಪೋಸ್ಟ್ ಎಂದು ಹೆಸರಿಸಲಾಗಿದೆ. ಸೇನಾ ಪೋಸ್ಟ್ ಒಂದಕ್ಕೆ ವ್ಯಕ್ತಿಯೊಬ್ಬರ ಹೆಸರಿಟ್ಟಿರುವುದು ಅದೇ ಮೊದಲು. ಮೂರು ವರ್ಷಗಳ ಹಿಂದೆ ಅಂದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹಿಂದಿಯಲ್ಲಿ ಬಿಡುಗಡೆಗೊಂಡಿದ್ದ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧದ ಕುರಿತಾದ ಅಜಯ್ ದೇವ್ಗನ್ ಮತ್ತು ಸಂಜಯ್ ದತ್ ಅಭಿನಯದ Bhuj the pride of India ಚಿತ್ರದಲ್ಲಿ ಸಂಜಯ್ ದತ್ ಅವರು ರಣಛೋಡ್ ದಾಸ್ ಪಾಗಿಯವರ ಪಾತ್ರವನ್ನು ನಿರ್ವಹಿಸಿದ್ದಾರೆ.
ಆ ನಂತರ ಫೀಲ್ಡ್ ಮಾರ್ಷಲ್ ಮಾಣಿಕ್ ಷಾರವರು ಜೂನ್ ಇಪ್ಪತ್ತೇಳು ಎರಡು ಸಾವಿರದ ಎಂಟರಂದು ನಿಧನರಾಗ್ತಾರೆ. ಅವರ ನಿಧನ ನಂತರ ರಣಛೋಡ್ ದಾಸ್ ಪಾಗಿಯವರು ಎರಡು ಸಾವಿರದ ಒಂಬತ್ತನೇ ಇಸವಿಯಲ್ಲಿ ತಮ್ಮ ನೂರ ಎಂಟನೇ ವಯಸ್ಸಿನಲ್ಲಿ ಸೇನೆಯಿಂದ ಸ್ವಯಂ ನಿವೃತ್ತಿಯನ್ನು ತೆಗೆದುಕೊಳ್ತಾರೆ. ತಮ್ಮ ಐವತ್ತೆಂಟನೇ ವಯಸ್ಸಿನಲ್ಲಿ ಸೇನೆಗೆ ಸೇರಿದ್ದ ಇವರು ತಮ್ಮ ನೂರ ಎಂಟನೇ ವಯಸ್ಸಿನವರೆಗೂ ಸುದೀರ್ಘ ಐವತ್ತು ವರ್ಷಗಳ ಕಾಲ ಸೇನೆಯಲ್ಲಿ ಸೇವೆ ಸಲ್ಲಿಸಿರ್ತಾರೆ. ಸೇನೆಯಿಂದ ನಿವೃತ್ತಿಗೊಂಡ ನಾಲ್ಕು ವರ್ಷಗಳ ನಂತರ ಅಂದರೆ ಎರಡು ಸಾವಿರದ ಹದಿಮೂರರಲ್ಲಿ ತಮ್ಮ ನೂರ ಹನ್ನೆರಡನೇ ವಯಸ್ಸಿನಲ್ಲಿ ಅವರು ನಿಧನರಾಗ್ತಾರೆ. ಇಂತಹ ಮಹಾನ್ ಅಪರಿಚಿತ ವ್ಯಕ್ತಿಗಳ ಕುರಿತಾಗಿ ನಮಗೆ ಪಠ್ಯಪುಸ್ತಕಗಳಲ್ಲಾಗಲಿ ಹಾಗೂ ಬೇರೆ ಎಲ್ಲಿಯೂ ಮಾಹಿತಿಗಳು ಅಷ್ಟು ಸುಲಭವಾಗಿ ದೊರಕುವುದಿಲ್ಲ. ಭಾರತ ಮಾತೆಯ ಸೇವೆಗಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿದ್ದ ಇಂಥ ಅಸಂಖ್ಯಾತ ಅಪರಿಚಿತ ಮಹಾನ್ ಚೇತನಗಳನ್ನು ಸ್ಮರಿಸುತ್ತಾ ಅವರಿಗೆ ವಂದಿಸುತ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡುವ ಮೂಲಕ ತಿಳಿಸಿ. ನಿಮ್ಮ ಪ್ರೋತ್ಸಾಹ ಹಾಗೂ ಬೆಂಬಲ ನನಗೆ ಇನ್ನಷ್ಟು ವಿಚಾರಗಳನ್ನು ಪ್ರಸ್ತುತಪಡಿಸಲು ಸ್ಫೂರ್ತಿಯನ್ನು ನೀಡುತ್ತೆ. ಮತ್ತೆ ಇನ್ನಷ್ಟು ವಿಚಾರಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಶ್ರೀರಾಮ್.